ಗುಡಿಸಲದಾಗ ಗುಲಗಂಜಿಯಾಗಿ ಆಸೆಯ ಪಡ ಬ್ಯಾಡ ಅರಮನಿಗೆ, ಕಿಮ್ಮತ್ತ ಕೊಡಬೇಕ ಕರಿಮನಿಗೆ, ಯಾವತ್ತು ಹೋಗ ಬ್ಯಾಡ ನೆರಮನಿಗೆ. ಅತ್ತಿ ಮಾವಾಗ ಇರು ಮಗಳಾಗಿ ತವರಿಗೆ ಬರಬಾರದು ನೀ ಸಾಗಿ. ಒಬ್ಬವ ನೋಡ್ಯಾಳ ನೀರಿಗೆ ಹೋಗಿ, ಯಾರನ್ನು ಕರಿಲಿಲ್ಲ ತಾನು ಕೂಗಿ, ಒಣಕಿಲೆ ಕೊಂದಾಳ ಧೀರಳಾಗಿ. ಒಣಕಿ ಓಬವ್ವ ಹೆಸರಾಗಿ ಹೆಸರ ಉಳಿಸ್ಯಾಳ ಪುಟ ಪುಟವಾಗಿ. ಭಾವದಾಗ ನಡಿಬೇಕು
ಏನ್ರಿವಾ?
ಬಂದದ್ದು ನುಂಗಿ. ಹಲೋ, ಹೆಣ್ಣಿಗಿ ಸ್ಥಿರವಲ್ಲ ತವರೂರ ತಂಗಿ, ಭವದಾಗ ನಡಿಬೇಕು ಬಂದದ್ದು ನುಂಗಿ. ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ, ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಭವದಾಗ ನಡಿಬೇಕ ಬಂದದು. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಭವದಾಗ ನಡಿಬೇಕ ಬಂದದು ನುಂಗಿ.
ಬಂದಿದರನಿಗೆ
ನೀ ಹೆಣ್ಣಾಗಿ
ನಡಿಯ ಸಣ್ಣಾಗಿ, ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಹೆಸರೊಂದ ತರಬೇಕ ನಿನ್ನ ತವರಿಗಿ, ದಾಸಾಗಿ ದುಡಿಬೇಕ ನಿನ್ನ ದೇವ್ರಿಗಿ, ಉಸಿರಾಗಿ ನಡಿಬೇಕ ನಿನ್ನ ಗಂಡನಿಗಿ, ಕೆಸರೊಂದ ಹತ್ತ ಬಾರ್ದ ನಿನ್ನ ಮನಸ್ಸಿಗೆ. ಬಾಳೆ ಮಾಡವ್ವ ನೀ ಖುಷಿಯಾಗಿ, ಅತ್ತಿ ಮಾವಾಗ ನೀ ಸೊಸಿಯಾಗಿ. ಬಾಳೆ ಮಾಡವ್ವ ನೀ ಖುಷಿಯಾಗಿ, ಅತ್ತಿ ಮಾವಾಗ ನೀ ಸೊಸಿಯಾಗಿ. ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ, ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬವದಾಗ ನಡಿಬೇಕ ಬಂದ ದೊಳಗಿ. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬವದಾಗ ನಡಿಬೇಕ
ಎಲ್ಲಾನು ನಂಗೆ. ಬಂದಿದರನಿಗೆ ನೀ ಹೆಣ್ಣಾಗಿ
ನಡಿಯ ಸಣ್ಣಾಗಿ, ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಮಾಂಗಲ್ಯ ಕಟ್ಟ್ಯಾನ ನಿನ್ನ ಕೊರಳಿಗಿ, ಕಾಲುಂಗ್ರ ತೊಡಶಾನ ಕಾಲ ಬೆರಳಿಗೆ, ಮೂಗುತಿ ಏನ ಚಂದ ನಿನ್ನ ಮೂಗಿಗಿ, ಕುಂಕುಮ ಹಚ್ಚಾನ ನಿನ್ನ ಹನಿಗೆ. ಜಗದಾಗ ಬಾಳವ್ವ ಮುತ್ತೈದೆಯಾಗಿ, ಹಸ್ರ ಬಳಿ ತೊಟ್ಟು ಹಚ್ಚಸರಾಗಿ. ಜಗದಾಗ ಬಾಳವ್ವ ಮುತ್ತೈದೆಯಾಗಿ, ಹಸ್ರ ಬಳಿ ತೊಟ್ಟು.
ಹಚ್ಚ
ಹಚ್ಚಸರಾಗಿ.
ಬಂದಿದ್ದರನಿಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಏ ಸಣ್ಣಾಗಿ.
ಬಂದಿದ್ದರನಿಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬವದಾಗ ನಡಿಬೇಕ ಬಲ್ಲದು. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬವದಾಗ ನಡಿಬೇಕ
ಎಲ್ಲಾನು ನಂಗೆ ಬಂದಿದರನಿಗೆ
ಹೆಣ್ಣಾಗಿ ನಡಿಯ ಸಣ್ಣಾಗಿ. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಗುಡಿಸಲದಾಗ ಗುಲಗಂಜಿಯಾಗಿ ಆಸೆಯ ಪಡಬ್ಯಾಡ ಅರಮನಿಗಿ, ಕಿಮ್ಮತ್ತ ಕೊಡಬೇಕ ಕರಿಮನಿಗಿ, ಯಾವತ್ತು ಹೋಗ ಬ್ಯಾಡ ನೆರಮನಿಗೆ. ಅತ್ತಿ ಮಾವಾಗ ಇರು ಮಗಳಾಗಿ ತವ್ರಿಗೆ ಬರಬಾರ್ದು ನೀ ಜಗಳ.
ಜಗಳಾಗಿ.
ಅತ್ತಿ ಮಾವಾಗ ಇರು ಮಗಳಾಗಿ ತವ್ರಿಗೆ ಬರಬಾರ್ದು
ನೀ ಜಗಳಾಗಿ.
ಬಂದಿದ್ದರನಿಗೆ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಏ ಸಣ್ಣಾಗಿ.
ಬಂದಿದ್ದರನಿಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬವದಾಗ ನಡಿಬೇಕ ಬಲ್ಲದು. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬವದಾಗ ನಡಿಬೇಕ ಬಲ್ಲದು. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಏ
ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಏ ತುಂಬಿದ ಸಂಸಾರ ಒಡಿಬೇಡ ತಂಗಿ, ಹರಿದಂಗ ಆಗತ್ತದ ಮುಳ್ಳನ ಅಂಗಿ. ಊದವ್ರು ಇರುತ್ತಾರ ಕೆಲವರು ಪುಂಗಿ, ಗಟ್ಟಿಯಾಗಿ ಇರಬೇಕ ಎಲ್ಲ ನುಂಗಿ. ಮಲ್ಲಮ್ಮ ಉಳಿದಿಲ್ಲೇನ ತಾ ಗಟ್ಟಿಯಾಗಿ, ಮಲ್ಲೈ ಹೋಗಿಲ್ಲೇನ ಬಂದು ಬೆಟ್ಟಾಗಿ.
ಬಂದು ಬೆಟ್ಟಾಗಿ.
ಮಲ್ಲಮ್ಮ ಇಲ್ಲೇನ ತಾ ಗಟ್ಟಿಯಾಗಿ, ಮಲ್ಲೈ ಹೋಗಿಲ್ಲೇನ ಬಂದು
ಬಂದು ಭೇಟಿಯಾಗಿ.
ಬಂದಿದರ ನೀಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ. ಬಂದಿದರ ನೀಗಿ ನೀ ಹೆಣ್ಣಾಗಿ ನಡಿ ಸನ್ನಾಗಿ.
ಬಂದಿದ್ದರನಿಗೆ ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ.
ಬಂದ ತುಣುಗೆ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ ಬಂದ ದೊರಗೆ.
ಬಂದ
ಬಂದಿದರನಿಗೆ ಹೆಣ್ಣಾಗಿ ನಡಿಯ ಸಣ್ಣಾಗಿ. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಏ ಸತ್ಯಕ್ಕ ಇರಬೇಕ ಸಾವಿತ್ರಿಯಾಗಿ, ಗರ್ತ್ಯಾಗಿ ಇರಬೇಕ ಗಂಗವಳಾಗಿ, ಸಿಟ್ಟಾಗಿ ನಿಂತಾಳ ಕೆಟ್ಟವರಿಗೆ, ಕಿತ್ತೂರ ಚೆನ್ನಮ್ಮ ಬ್ರಿಟಿಷರಿಗೆ. ಅಕ್ಕ ಮಾದೇವಿ ಅಕ್ಕನಾಗಿ ಕಲ್ಯಾಣ ಪಟ್ಟಣ ಹೊತ್ತ ಶರಣಾಗಿ.
ಶರಣಾಗಿ.
ಅಕ್ಕ ಮಾದೇವಿ ಅಕ್ಕನಾಗಿ ಕಲ್ಯಾಣ ಪಟ್ಟಣ
ಕನ್ನಡ ಪಟ್ಟಣ ಹೊತ್ತ ಶರಣಾಗಿ.
ಬಂದಿದರನಿಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ನಾಗಿ.
ಬಂದಿದರನಿಗಿ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಹೌದಾಗ ನಡಿಬೇಕ ಬಂದ ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಹೌದಾಗ ನಡಿಬೇಕ ಬಂದ ದೊರಗೆ.
ಬಂದದೊಳಗೆ
ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಬ್ರಿಟಿಷರ ದಂಡ ಬರತಿತ್ತು ಸಾಗಿ, ಒಬ್ಬವನು ಡ್ಯಾಳ ನೀರಿಗೆ ಹೋಗಿ, ಯಾರನ್ನು ಕರೀಲಿಲ್ಲ ತಾನು ಕೂಗಿ, ಒಣಕಿಲೆ ಕೊಂದಾಳ ಧೀರಳಾಗಿ. ಒಣಕಿ ಓಬವ್ವ ಹೆಸರಾಗಿ ಹೆಸರ ಉಳಿಸ್ಯಾಳೋ ಪುಟ್ಟ ಪುಟ್ಟವಾಗಿ.
ಪುಟ ಪುಟವಾಗಿ.
ಒಣಕಿ ಓಬವ್ವ ಹೆಸರಾಗಿ ಹೆಸರ ಉಳಿಸ್ಯಾಳೋ
ಪುಟ ಪುಟವಾಗಿ.
ಬಂದಿದರನಿಗಿ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ. ಬಂದಿದರನಿಗಿ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಹೌದಾಗ ನಡಿಬೇಕ.
ಬಂದ ತುಣುಗೆ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ ಬರ್ದ
ಏ
ಬಂದಿದರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ, ಬಂದಿದರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಏ ಜಮಖಂಡಿ ತಾಲೂಕ ಮುತ್ತೂರಿಗೆ ವಾಯನ ಆಗ್ಯದ ಸುತ್ತೂರಿಗೆ, ಮಹಾಲಕ್ಷ್ಮಿ ನನ್ನ ಹೊಳಿ ದಂಡಿಗೆ, ಮೂರ್ ಹೊತ್ತ ಪೂಜೈತಿ ನನ್ನ ತಾಯಿಗೆ. ಬಾಳು ದಳವಾಯಿ ಕವಿಗಾರನಾಗಿ ಅಕ್ಷ ತಿಳಿಸಾಳೋ ಗಾಯಕಳಾಗಿ, ಬಾಳು ದಳವಾಯಿ ಕವಿಗಾರನಾಗಿ ಅಕ್ಷ ತಿಳಿಸಾಳೋ ಗಾಯಕಳಾಗಿ.
ಗಾಯಕಳಾಗಿ
ಬಂದಿದರನಿಗಿ ನೀ ಹೆಣ್ಣಾಗಿ ನಡಿಯ ಸನ್ನಾಗಿ, ಬಂದಿದರನಿಗಿ ನೀ ಹೆಣ್ಣಾಗಿ ನಡಿ ಸನ್ನಾಗಿ.
ಸಣ್ಣಾಗಿ. ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ ಬಂದದೊಳಗೆ. ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ ಬಂದದ್ದು. ಏ ಬಂದಿದರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ, ಬಂದಿದರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಆಹಾ ಏ ಜಮಖಂಡಿ ತಾಲೂಕ ತೊದಲ ಬಾಗಿ ವಾಯನ ಆಗ್ಯದ ಸುತ್ತೂರಿಗೆ, ಮಹಾಲಕ್ಷ್ಮಿ ನೆನದಾಳ ಹೊಳಿ ದಂಡಿಗೆ, ಮೂರತ್ತ ಪೂಜೈತಿ ನನ್ನ ತಾಯಿಗೆ.
ತಾಯಿಗೆ
ಬಾಳು ದಳವಾಯಿ ಕವಿಗಾರನಾಗಿ ಅಕ್ಷ ತಿಳಿಸಾಳೋ,
ಗಾಯಕಳಾಗಿ,
ಬಾಳು ದಳವಾಯಿ ಕವಿಗಾರನಾಗಿ ಅಕ್ಷ ತಿಳಿಸಾಳೋ ಗಾಯಕಳ.
ಗಾಯಕಳಾಗಿ
ಬಂದಿದರನಿಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ, ಬಂದಿದರನಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಸಣ್ಣಾಗಿ. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ ಬಂದ. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬೌದಾಗ ನಡಿಬೇಕ ಬಂದದುಳಗೆ. ಬಂದಿದರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ, ಬಂದಿದರಣಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಕಿನ ಕಿರಣಗಳೇ ಬನ್ನಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ.
ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ
ಮರೆದಿರಿ,
ಬಾಳೊಂದು ಹೋರಾಟ ಮರೆಯದಿರಿ, ಬಾಳೊಂದು ಹೋರಾಟ ಮರೆಯದಿರಿ.